ಹಲೋ ಹಾಯ್ ಸ್ನೇಹಿತರೆ, welcome to Saptagiri YouTube channel. ಇವತ್ತು ಸಿಂಪಲ್ಲಾಗಿ ನುಗ್ಗೆ ಸೊಪ್ಪಿನ ಬಸ್ಸಾರು ಮತ್ತು ಮುದ್ದೆ ರೆಸಿಪಿ. ಇವತ್ತು ನುಗ್ಗೆ ಸೊಪ್ಪಿನ ಬಸ್ಸಾರು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಸ್ನೇಹಿತರೆ. 1 ಕಪ್ ಅವರೆಬೇಳೆ ತೊಗೊಂಡಿದ್ದೀನಿ, ಹಾಗೆ 1 ಬಟ್ಲು ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ. ಆಲ್ರೆಡಿ ನೀರು ಕುಕ್ಕರಲ್ಲಿ ಕಾಯ್ಲಿಕ್ಕೆ ಇಟ್ಟಿದ್ದೆ, ವಿಸಲ್ ಕೂಗಿಸ್ತಿಲ್ಲ, ಹಾಗೆ ಓಪನ್ನಾಗೆ ಬೇಯಿಸ್ಕೊಳ್ತಾ ಇದ್ದೀನಿ. ಅವರೆಬೇಳೆ ಎಲ್ಲ ವಿಸಲ್ ಕೂಗಿಸಿದ್ರೆ ಪೂರ್ತಿ ಮೆತ್ತಗಾಗಿ ಹೋಗ್ಬಿಡುತ್ತೆ ಅಂತ ಹಾಗೆ ಓಪನ್ ಇದರಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಅವರೆಬೇಳೆ ಬೇಯೋಕೆ ಹಾಕಿದೆ 1 ಕಪ್ಪು. ಅದಕ್ಕೆ ಅವರೆಬೇಳೆ ಒಂದು ಸ್ವಲ್ಪ ಒಂದು ಮುಕ್ಕಾಲು ಭಾಗ ಬೆಂದಾದ ನಂತರ ಇದಕ್ಕೆ ನುಗ್ಗೆ ಸೊಪ್ಪನ್ನು ಆ್ಯಡ್ ಮಾಡ್ತೀನಿ ಸ್ನೇಹಿತರೆ. ಅಂದರೆ ಬೇಸಿಗೆಯಲ್ಲಿ ತುಂಬ ರುಚಿಯಾಗಿರ್ತಕ್ಕಂತಹ ನುಗ್ಗೆ ಸೊಪ್ಪಿನ ಬಸ್ಸಾರು. ನುಗ್ಗೆಕಾಯಿಗಿನ್ನ ಸೊಪ್ಪಿಂದೇ ಒಂದು ರೀತಿ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಇದಕ್ಕೆ ಯಾವುದೇ ಆಪ್ಷನಲ್ ಬೇಳೆ, ನಾನು ಹೆಸ್ರು ಕಾಳು ಹಾಕಿ ಕೂಡ ಮಾಡಿದ್ದೆ, ಹಾಗೆ ತೊಗರಿಬೇಳೆ ಕೂಡ ಹಾಕಿ ಮಾಡಿದ್ದೆ. ಇವತ್ತು ಅವರೆಬೇಳೆ ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ ಸ್ನೇಹಿತರೆ. 3 ಕಾಂಬಿನೇಷನಲ್ಲೂ ಕೂಡ ಚೆನ್ನಾಗಿರುತ್ತೆ, ಹೆಸ್ರು ಕಾಳಲ್ಲೂ ಕೂಡ ಚೆನ್ನಾಗಿರುತ್ತೆ ಇದು. ಇದಿವಾಗ ಅವರೆಬೇಳೆ ಒಂದು ಮುಕ್ಕಾಲು ಭಾಗ ಬೆಂದ್ಬಿಟ್ಟಿದೆ. ಬೆಂದಾದ ನಂತರ ಇದಕ್ಕೆ ನಾನು ನುಗ್ಗೆ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನುಗ್ಗೆ ಸೊಪ್ಪಲ್ವಾ, ಪೂರ್ತಿ ಬೆಂದ ಮೇಲೆ ಹಾಕಿದ್ರೂ ಕೂಡ ನಡೆಯುತ್ತೆ. ಹಂಗಾಗಿ ನಾನು ಬೆಂದ ಮೇಲೆ ಹಾಕ್ಕೊತಾ ಇದ್ದೀನಿ. ಏಕೆಂದರೆ ಏನು 1 ನಿಮಿಷ 2 ನಿಮಿಷದೊಳಗೆ ಸೊಪ್ಪು ಬೆಂದ್ಕೊಂಬಿಡುತ್ತೆ. ನಾನು ನುಗ್ಗೆ ಸೊಪ್ಪನ್ನು ಫುಲ್ಲು ಎಳೆ ತೊಗೊಂಡಿದ್ದೀನಿ, ಅಂದರೆ ಚಿಗುರು ಬರುತ್ತಲ್ಲ ಆ ಚಿಗುರು ಸೊಪ್ಪನ್ನು ತೊಗೊಂಡಿದ್ದೀನಿ. ಒಂದೊಂದು ಮೀಡಿಯಮ್ ಆಗಿದ್ರೂ ಕೂಡ ಆಲ್ಮೋಸ್ಟ್ ಆಲು ಚಿಗುರು ಸೊಪ್ಪನ್ನೇ ನಾನು ಇದಕ್ಕೆ ತೊಗೊಂಡಿದ್ದೀನಿ ಸ್ನೇಹಿತರೆ. ಒಂದು 5 ನಿಮಿಷ ಈ ರೀತಿ ಕುಕ್ ಮಾಡಿದರೆ ಬೆಂದ್ಕೊಂಡ್ಬಿಡುತ್ತೆ. ಬೇಳೆ ಜೊತೆಗೆ ನುಗ್ಗೆ ಸೊಪ್ಪು ಕೂಡ ಬೇಯುತ್ತೆ. ಒಂದು 5 ನಿಮಿಷ ವೆಯ್ಟ್ ಮಾಡೋಣ ಸ್ನೇಹಿತರೆ. ಇದು ಬೆಂದಾದ ನಂತರ ಇದಕ್ಕೆ ನಾವು ಮಸಾಲೆನ ರುಬ್ಕೊಳ್ಳೋಣ. ಒಂದು 5 ನಿಮಿಷ ಬೇಯಲಿ ಸ್ನೇಹಿತರೆ. ಕುಕ್ಕರ್ ಲಿಡ್ಡನ್ನೇನು ನಾನು ಕ್ಲೋಸ್ ಮಾಡ್ತಾಯಿಲ್ಲ, ಓಪನಾಗೆ ಬೇಯಿಸ್ಕೊತಿದ್ದೀನಿ ಅಂತ ಹೇಳಿದ್ದೀನಿ. ಕುಕ್ಕರಲ್ಲಿ ಕೂಗಿಸ್ಬಿಟ್ರೆ ಸೊಪ್ಪು ಸಿಗಲ್ಲ, ಬೇಳೆನೂ ಸಿಗಲ್ಲ, ಅಷ್ಟು ಕದ್ರುಕೊಂಡು ಹೋಗುತ್ತೆ. ಹಾಗಾಗಿ ನಾನು ಓಪನಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಓಪನಲ್ಲಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಅದು ಒಂಥರ ಡಿಫ್ರೆಂಟ್. ನಾನು ಹೇಳಿದ್ನಲ್ಲ, ತೊಗರಿಬೇಳೆ, ಹೆಸ್ರು ಕಾಳು ಯಾವುದಾದ್ರೂ ಕೂಡ ಹಾಕ್ಬೋದು. ನಾನು ಎರಡನ್ನೂ ಟ್ರೈ ಮಾಡಿದ್ದೆ. ಅವರೆಬೇಳೆ ಒಂದು ಬೇರೆದಕ್ಕೆಲ್ಲ ಉಪಯೋಗಿಸಿದೆ, ಬಟ್ ನುಗ್ಗೆ ಸೊಪ್ಪಿಗೆ ಹಾಕಿರಲಿಲ್ಲ. ಚೆನ್ನಾಗಿತ್ತು ಸ್ನೇಹಿತರೆ, ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಇದಾದ ನಂತರ ಬಸ್ಸಾರಿಗೆ ಮಾಮೂಲಿ ಪ್ರೊಸೀಜರ್, ಯಾವ ರೀತಿ ನಾವು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹುರ್ಕೊಳ್ತೀವಿ ಅದೇ ರೀತಿ ಹುರ್ಕೋಬೇಕು. ಆ ಕಡೆ ಮುದ್ದೆಗಿಟ್ಟಿದ್ದೆ. ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕ್ತಾಯಿದ್ದೀನಿ. ಮಾಮೂಲಿ ಗೋಲ್ಡ್ ವಿನ್ನರ್ ಆಯಿಲೇ ನಮ್ಮ ಮನೇಲಿ ಉಪಯೋಗಿಸೋದು, ಹಾಗಾಗಿ ಅದನ್ನೇ ಹಾಕ್ತಾಯಿದ್ದೀನಿ. ಯಾವುದೇ ರೀತಿ ಬೇರೆ ಆಯಿಲನ್ನು ಉಪಯೋಗಿಸೋದಿಲ್ಲ, ಬರೀ ಗೋಲ್ಡ್ ವಿನ್ನರ್ ಅಷ್ಟೇ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಅದು ಎಣ್ಣೆ ಕಾದ ನಂತರ ಬೆಳ್ಳುಳ್ಳಿ ಮತ್ತು ಜೀರಿಗೆ, ಬೆಳ್ಳುಳ್ಳಿ ಒಂದು 2ರಿಂದ 3 ಬೆಳ್ಳುಳ್ಳಿ, 1.5 ಸ್ಪೂನಷ್ಟು ಜೀರಿಗೆ ಇವೇ, ಮತ್ತು 2 ಈರುಳ್ಳಿ ದಪ್ಪ ದಪ್ಪ ಕಟ್ ಮಾಡ್ಕೊಂಡಿರೋದು.
ಅಷ್ಟನ್ನು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಫಸ್ಟು ಬೆಳ್ಳುಳ್ಳಿ ಜೀರಿಗೆನೇ ಹಾಕಬೇಕು, ಆದರೆ ನಾನು ಬೆಂದಿರೋ ಅಂತಹ ನುಗ್ಗೆ ಸೊಪ್ಪು ಬೇಳೆನ ಕಟ್ಟು ಬಸಿತಾ ಇರೋದ್ರಿಂದ ಎಣ್ಣೆ ಕಾದ್ಬಿಟ್ಟಿದೆ. ಹಂಗಾಗಿ ಈ ಬೆಳ್ಳುಳ್ಳಿ ಹಾಕಿದರೆ ಸೀದಂಗೆ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ ಅಂತ ಅದಕ್ಕೆ ನಾನು ಈರುಳ್ಳಿನ ಫಸ್ಟ್ ಹಾಕ್ಬಿಟ್ಟೆ. ಈರುಳ್ಳಿ ಯಾವುದಾದ್ರೂ ಬೆಳ್ಳುಳ್ಳಿನಾದರೂ ಹಾಕಿ, ಈರುಳ್ಳಿನಾದರೂ ಹಾಕಿ. ಈರುಳ್ಳಿ ನಾನು ಹಾಕಿದ್ದು ಅಂದರೆ ಎಣ್ಣೆ ಸೀದಿರೋದ್ರಿಂದ ಎಲ್ಲಿ ಬೆಳ್ಳುಳ್ಳಿ ಕಪ್ಪಗಾಗುತ್ತೋ ಅಂತಂತ ಈರುಳ್ಳಿ ಹಾಕಿದೆ ಅಷ್ಟೇ. ಈರುಳ್ಳಿ ಒಂದು ಎರಡು ಈರುಳ್ಳಿನ, ಒಂದು ಮೀಡಿಯಮ್ ಸೈಜ್ 2 ಈರುಳ್ಳಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 2ರಿಂದ 3 ಬೆಳ್ಳುಳ್ಳಿ, 1.5 ಸ್ಪೂನಷ್ಟು ಜೀರಿಗೆನ ಹಾಕಿ ಯಾವ ರೀತಿ ಬಸ್ಸಾರಿಗೆ ರೋಸ್ಟ್ ಮಾಡ್ಕೊತೀವೋ ಅದೇ ರೀತಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಹಾಗೆ ಸಪ್ತ ಗಿರಿ YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಬಂದು ತಲುಪುತ್ತೆ ಸ್ನೇಹಿತರೆ. ಹಾಗೆ ನನ್ನ ವಿಡಿಯೋಗಳು ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ ಸ್ನೇಹಿತರೆ. ಹಾಗೆ ಈ ವಿಡಿಯೋನ ನುಗ್ಗೆ ಸೊಪ್ಪಿನ ಬಸ್ಸಾರು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ. ಹಾಗೆ ಈ ವಿಡಿಯೋ ಬಗ್ಗೆ ಏನನ್ನಿಸ್ತು ಅಂತಲೂ ಕೂಡ ಕಮೆಂಟ್ ಮಾಡಿ ಸ್ನೇಹಿತರೆ. ಇನ್ನೊಂದು ಮೈನ್ ಟಿಪ್ ಅಂತಂದರೆ, ಈಸಿ ಮೈ ಟ್ರಿಪ್ಪಲ್ಲಿ ಯಾವ ರೀತಿ ಬುಕ್ ಮಾಡೋದು ಅಂತ ಕೇಳಿದ್ರಿ, ವಿಡಿಯೋನೂ ಕೂಡ ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ, ಚೆಕ್ ಮಾಡಿ ಹೋಗಿ. ಇದು ಒಂದು ಸ್ವಲ್ಪ ರೋಸ್ಟ್ ಆದ ನಂತರ ಇದಕ್ಕೆ ನಾನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ರೋಸ್ಟ್ ಮಾಡ್ತಾಯಿದ್ದೆ, ಹಾಗಾಗಿ ಲೇಟ್ ಆಗ್ತಾಯಿದೆ ಅಷ್ಟೇ. ಇದಕ್ಕೆ ನಾನಿವಾಗ ಒಂದು ಸ್ವಲ್ಪ ಒಂದೆರಡು ಕಡ್ಡಿಯಷ್ಟು ಕರಿಬೇವನ್ನ ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಏನು ಬೆಂದಿರುವಂತಹ ಒಂದು ಕಾಳು, ಏನು ನುಗ್ಗೆ ಸೊಪ್ಪು ಮತ್ತು ಅವರೆಕಾಳು ಅವರೆ ಬೇಳೆ ಏನು ಹಾಕಿದ್ದೆ ಅದನ್ನು ಒಂದು ಸಾರಿನ ಸೌಟು ಅಂತ ಅಂದ್ಕೊಳ್ಳಿ. ಇದು ಪ್ಲೇಟು ಚಿಕ್ಕದು, ಹಾಗಾಗಿ ಒಂದು ಸಾರಿನ ಸೌಟಿನಷ್ಟು ಬೇಳೆ ತಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಚಿಟಿಕೆಯಷ್ಟು ಅರಿಶಿನ ಪುಡಿ, ಒಂದು ಕಾಲು ಸ್ಪೂನ್ ಅಂತಲೇ ಅಂದ್ಕೊಳ್ಳಿ. ನಾನು ಆ ಸ್ಪೂನಲ್ಲಿ ಒಂದು ಕಾಲು ಸ್ಪೂನು ಅರಿಶಿನ ಪುಡಿ, ಹಾಗೆ ಒಂದು ಸ್ಪೂನಿನಷ್ಟು, 1-1.5 ಸ್ಪೂನಿನಷ್ಟು ಮನೇಲಿ ಮಾಡ್ಕೊಂಡಿರೋ ಅಂತಹ ಧನಿಯಾ ಪೌಡ್ರು. ನೆಕ್ಸ್ಟ್ ಅದಾದ ಮೇಲೆ 1 ಸ್ಪೂನ್ ಖಾರದ ಪುಡಿ. ಇದಕ್ಕೆ ನೀವು ಬೇಕಾದರೆ ಹಸಿಮೆಣಸಿನ್ಕಾಯಿನೂ ಕೂಡ ಯೂಸ್ ಮಾಡ್ಬೋದು ಸ್ನೇಹಿತರೆ. ಬೇಸಿಗೆ ಆಗಿರೋದ್ರಿಂದ ನಮ್ಮ ಮನೇಲಿ ಇದ್ದಿದ್ದು ಕೂಡ ಕಡಿಮೆನೇ ಹಸಿಮೆಣಸಿನ್ಕಾಯನ್ನು ಯೂಸ್ ಮಾಡೋದು, ತುಂಬ ತುಂಬಾ ಕಡಿಮೆ. ಹಾಗೆ 1 ಸ್ಪೂನು ರಸಂ ಪೌಡರ್, ಈ ಖಾರದ ಪುಡಿ ಬಗ್ಗೆ ಹೇಳ್ಬೇಕಂತಂದರೆ ನಾನು ಪೂರ್ತಿ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 5 kg Byadgi ಮೆಣಸಿನ್ಕಾಯಿ, ಹಾಗೆ ಒಂದು 2 kg Guntur ಮೆಣಸಿನ್ಕಾಯಿನ ಹಾಕಿಬಿಟ್ಟು ಬಸ್ಸಾರಿಗೆ ಅಂತಲೇ ನಾನು ಈ ಖಾರದ ಪುಡಿನ ಮಾಡಿಸ್ಕೊಂಡು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಬಸ್ಸಾರು ಯಾವುದೇ ಸಾರಿಗಾದರೂ ಕೂಡ ಹಾಕ್ಬೋದು, ಬಟ್ ಎಕ್ಸ್ಪೆಷಲಿ ಹೋಳಿಗೆ ಸಾರು ಬಸ್ಸಾರಿಗೆ ಈ ಥರ ಬ್ಯಾಡಗಿ ಮೆಣಸಿನ್ಕಾಯಿಂದು ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಪೌಡ್ರ್ ಅಂತ ಮಾಡಿಸ್ಕೊಂಡಿದ್ದೀನಿ. ಖಾರಕ್ಕೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿನ ಜಾಸ್ತಿ ಹಾಕ್ಕೋಬೋದು. ಇದಕ್ಕೆ ನಾನೀಗ ಒಂದು ಅರ್ಧ ಹೋಳು ಅಂತ ಅಂದ್ಕೊಳ್ಳಿ, ಒಂದು ಹೋಳಲ್ಲಿ ಅರ್ಧ ಅಷ್ಟು ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದೀನಿ. ಹಸಿ ತೆಂಗಿನಕಾಯಿ ತುರಿ, ಬೆಲ್ಲ ಆ್ಯಸ್ ಯೂಸ್ಯುವಲ್ ನನ್ನ ಅಡಿಗೆಯ ಎಲ್ಲ ಸಾಂಬಾರು ಅಡಿಗೆಯಲ್ಲೂ ಕೂಡ ಬೆಲ್ಲ ಇದ್ದೇ ಇರುತ್ತೆ. ಅದರಲ್ಲೂ ಕೂಡ ನುಗ್ಗೆ ಸೊಪ್ಪಿನ ಸಾರು ಅಂದರೆ ಮಕ್ಕಳಿಗೆಲ್ಲ ಒಂದು ಸ್ವಲ್ಪ ಕಹಿ ಅನುಭವ ಇರ್ಬೋದೇನೋ, ನಮಗೆ ಹಂಗೆ ಆ ಥರ ಅನಿಸಿಲ್ಲ. ಆದರೂ ಕೂಡ ನಾನು ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಅಷ್ಟನ್ನು ಕೂಡ ಒಂದು ರೌಂಡ್ ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ಈಗ ಒಗ್ಗರಣೆ ನಾನು ಇದಕ್ಕೆ ಎಕ್ಸ್ಟ್ರಾ ಒಗ್ಗರಣೆ ಹಾಕ್ತಾಯಿಲ್ಲ, ಸಾಂಬಾರಿಗೆ ಹಾಕ್ತಾಯಿದ್ರೂ ಕೂಡ ಸ್ಕಿಪ್ ಮಾಡಿದರೂ ನಡೆಯುತ್ತೆ. ನಾನು ಏನು ಕಾಳಿಗೆ ಒಗ್ಗರಣೆ ಹಾಕಿದ್ದೆ ಅದನ್ನೇ ಇದಕ್ಕೆ ಸಾಂಬಾರಿಗೂ ಕೂಡ ಒಂದು ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ. ಇದ್ರದ್ದು ಮುಕ್ಕಾಲು ಭಾಗ ರಸ ಬಂದಿತ್ತು, ಬಟ್ ನಾನು ಎಕ್ಸ್ಟ್ರಾ ನೀರು ಆ್ಯಡ್ ಮಾಡೋದು ಬೇಡ ಅಂತ ಒಂದು ಬೌಲಲ್ಲಿ ಎಕ್ಸ್ಟ್ರಾ ರಸನ ತೆಗೆದಿಟ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ ಏನಾದರೂ ಹಾಕಿ ತೊಳೆದು ಹಾಕ್ಬೋದು ಅಂತಂತ ರುಬ್ಕೊಂಡಿರುವಂತಹ ಮಸಾಲೆನೇ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದಂತಹ ನುಗ್ಗೆ ಸೊಪ್ಪಿನ ಸಾರು ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲ ಬಸ್ಸಾರಿಗಿಂತನೂ ಕೂಡ ಏನೋ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ ನುಗ್ಗೆ ಸೊಪ್ಪು ಇದ್ದರೆ. ಏನು ನಾನು ಕಟ್ಟು ತೆಗೆದಿಟ್ಕೊಂಡಿದ್ದೆ ಒಂದು ಸ್ವಲ್ಪ, ಅದನ್ನು ಕೂಡ ಮಿಕ್ಸಿ ಜಾರನ್ನು ತೊಳೆದ್ಬಿಟ್ಟು ಇದಕ್ಕೆ ಹಾಕ್ತಾಯಿದ್ದೀನಿ. ಮತ್ತು ಹುಣಸೆ ರಸ ನಮ್ಮದು ಒಂದು ಸ್ವಲ್ಪ ಹುಳಿ ಹುಣಸೆಹಣ್ಣು, ಹಾಗಾಗಿ ಒಂದು ಟೀ ಕಪ್ಪಲ್ಲಿ 1 ಕಪ್ ಹುಣಸೆ ರಸನ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ನಿಮಗೆ ಆಪ್ಷನಲ್, ನೀವು ಸ್ವಲ್ಪ ಉಪ್ಪು ಹುಳಿ ಒಂದು ಸ್ವಲ್ಪ ಜಾಸ್ತಿ ಇದ್ರೂ ಕೂಡ ಚೆನ್ನಾಗಿರುತ್ತೆ ಬಸ್ಸಾರು. ಹಾಗಾಗಿ 1 ಕಪ್ ನಾನು ಹುಣಸೆ ರಸನ ಹಾಕ್ತಾಯಿದ್ದೀನಿ. ಈಗಷ್ಟು ಮಿಕ್ಸಿ ಜಾರದಷ್ಟನ್ನು ಕೂಡ ತೊಳೆದು ಆದಮೇಲೆ 1 ಕಪ್ ಹುಣಸೆ ರಸ, ಹುಳಿನ ನೋಡಿಬಿಟ್ಟು ಬೇಕಾದ್ರೆ ಇನ್ನೊಂದು ಸ್ವಲ್ಪನ ಹಾಕ್ಕೋಬೋದು. ನನಗೆ 1 ಕಪ್ ಸರಿ ಆಯಿತು, ಹಾಗಾಗಿ 1 ಕಪ್ಪಿಗೆ ಲಾಸ್ಟ್ ಮಾಡಿಕೊಂಡೆ. ಉಳಿದಿರೋ ಅಂಥ ಕಟ್ಟನ್ನು ಕೂಡ ಎಲ್ಲದನ್ನು ಅದಕ್ಕೆ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಯೋದಕ್ಕೆ ಬಿಟ್ಟೆ ಸ್ನೇಹಿತರೆ. ಒಂದು ಕುದಿ ಕುದ್ಮೇಲೆ ಅದರಲ್ಲಿ ನುಗ್ಗೆ ಸೊಪ್ಪಲ್ಲಿ ಸೊಪ್ಪಿನ ಎಲೆಗಳು ಕೂಡ ಸೋಸುವಾಗ ಬಂದವು, ನಾನು ಅದನ್ನು ತೆಗಿಲಿಲ್ಲ. ಮತ್ತು ಉಪ್ಪು, ಕಾಳಿಗೂ ಕೂಡ ಬೇಯಲಿಕ್ಕೆ ಉಪ್ಪು ಹಾಕಿದ್ದೆ, ಬಟ್ ಒಂದು ಸ್ವಲ್ಪ ಉಪ್ಪು ಕಡಿಮೆ ಅಂತ ಅನ್ನಿಸ್ತು, ಹಾಗಾಗಿ ಎಕ್ಸ್ಟ್ರಾ ಮತ್ತು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಕುದಿ ಕುದಿಲಿಕ್ಕೆ ಬಿಡೋಣ ಸ್ನೇಹಿತರೆ.
ಆ ಕಡೆ ಮುದ್ದೆ ರೆಡಿ ಆಗ್ತಾ ಇದೆ ಇವತ್ತು. ಅಂದರೆ ಇವಾಗ ಸಮ್ಮರು ರಜಾ ಇರೋದ್ರಿಂದ ಬೆಳಗ್ಗೆ ಬೆಳಗ್ಗೆನೇ ಮುದ್ದೆ ಪ್ರೊಸೀಜರು. ಒಂದು ಕುದಿ ಕುದ್ದ ನಂತರ ಇದನ್ನು ತೆಗ್ದಿಟ್ಟರೆ ಸಾಂಬಾರಿಂದು ಮುಗ್ದೋದ ಕತೆ, ಸಾಂಬಾರಿಂದ ಆಯಿತು ಅಂತಲೇ. ಯಾಕೋ ಗೊತ್ತಿಲ್ಲ ಸ್ನೇಹಿತರೆ, ಇವತ್ತು ಗ್ಯಾಸ್ ತುಂಬಾ ಫ್ಲೇಮ್ ಕಡಿಮೆ ಬರ್ತಾಯಿತ್ತು. ರೀಸನ್ ಗೊತ್ತಿಲ್ಲ. ಗ್ಯಾಸು ಅಡ್ಜಸ್ಟಬಲಲ್ಲಿ ಹೋಗಿ ನೋಡಿದ್ವಿ, ಹಿಂದ್ಗಡೆ ಮಾಮೂಲಿ ಇತ್ತು. ಪಿನ್ ಏನಾದರೂ ಕಟ್ಟಿದೆ ಅಂತ ನೆಕ್ಸ್ಟು ಕ್ಲೀನ್ ಮಾಡುವಾಗ ನೋಡ್ಕೋಬೇಕು. ಯಾಕೋ ಡೈಲಿ ಯೂಸಿಗಿನ್ನ ಡೈಲಿ ಉರಿಯೋದಕ್ಕಿನ್ನೂ ಕೂಡ ಒಂದು ಸ್ವಲ್ಪ ಕಡಿಮೆ ಅಂತ ಕಡಿಮೆ ಫ್ಲೇಮ್ ಬರ್ತಾಯಿತ್ತು. ಬಟ್ ಡೈಲಿ ಅಂತ ಅನ್ನೋದಕ್ಕಿಂತ ನನಗೆ ಈ ಸ್ಟವ್ ತುಂಬಾ ಉಪಯೋಗ ಸ್ನೇಹಿತರೆ. ನಾನು ಹಳೆ ಸ್ಟೌವಲ್ಲಿ ಭಾಳ ಹಿಂಸೆ ಪಟ್ಬಿಟ್ಟಿದ್ದೆ. ಈ ಉರಿ ಬಗ್ಗೆನೇ ಫ್ಲೇಮ್ ಬಗ್ಗೆನೇ ಸಾಕಷ್ಟು ಹಿಂಸೆ ಪಟ್ಬಿಟ್ಟಿದ್ದೆ. ಫ್ಲೇಮೇ ಬರ್ತಾ ಇರಲಿಲ್ಲ. ಬಟ್ ಇದು ಆ ಥರ ಅಲ್ಲ, ಈ ಸ್ಟವ್ ನಿಜವಾಗ್ಲೂ ಸಖತ್ತು ಫ್ಲೇಮ್ ಬರುತ್ತೆ ಈ ಸ್ಟೌವಲ್ಲಿ. ಈಗ ಕಾಳಿಗೆ ಒಗ್ಗರಣೆ ಹಾಕೋಣ ಸ್ನೇಹಿತರೆ. ಏನು ನಾನು ಮಸಾಲೆ ಹುರ್ಕೊಳ್ಲಿಕ್ಕೆ ಬಾಣಲೆ ಇಟ್ಕೊಂಡಿದ್ದೆ, ಅದನ್ನು ಮತ್ತೇನು ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ. ಯಾಕೆಂದರೆ ಸ್ವಲ್ಪ ಖಾರ ಖಾರವಾಗಿರಲಿ, ಮಸಾಲೆ ಸ್ಮೆಲ್ ಕಾಳಿಗೂ ಕೂಡ ಇರಲಿ ಅಂತ ಅದೇ ಬಾಣಲಿಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆಗೆ ನೆಕ್ಸ್ಟ್ ಸಾಸಿವೆ, ನೆಕ್ಸ್ಟ್ ಒಣಮೆಣ್ಸಿನ್ಕಾಯಿ. ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು. ನಾನು ಹೇಳ್ದಾಗೆ ನಮ್ಮ ಮನೇಲಿ ಹಸಿಮೆಣ್ಸಿನ್ಕಾಯಿ ತುಂಬ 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 ಅಂದ್ರೇ ತುಂಬ ಕಡಿಮೆನೇ. ಮಕ್ಕಳು ರಜಾ ಗಾರ್ಮೆಂಟ್ ಓಪನ್ ಆದ್ರೇ ಒಂದು ಸ್ವಲ್ಪ ತಿಂಡಿ ಗಿಂಡಿಗೆ ಬೇಕಾಗುತ್ತೆ ಅಂತ ತರಿಸ್ಕೊತೀನಿ. ಇಲ್ಲ, ಈ ಸಮ್ಮರ್ ಆಗಿರೋದ್ರಿಂದ ಬೇಸಿಗೆ ಕಾಲ ಹಸಿಮೆಣ್ಸಿನ್ಕಾಯಿ ಅಂತೂ ಬೇಸಿಗೆ ಸ್ಟಾರ್ಟ್ ಆದಾಗಿಂದನೂ ಕೂಡ ಬಿಟ್ಬಿಟ್ಟಿದ್ದೀವಿ ಸ್ನೇಹಿತರೆ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡೋದನ್ನು. ಈರುಳ್ಳಿ ಹಾಕಿದ ನಂತರ ನೀಟಾಗಿ ಮಾಗಿಸ್ಕೊಳ್ಳೋಣ ಈರುಳ್ಳಿನ. ಒಂದು ಸ್ವಲ್ಪ ಬಿಟ್ಕೊಂಡಿದ್ದೆ ಸಾಂಬಾರಿಗೆ ಹಾಕೋಣ ಅಂತ ಬಿಟ್ಟಂತ, ಮತ್ತು ಸಾಂಬಾರಿಗೆ ಎಕ್ಸ್ಟ್ರಾ ಒಗ್ಗರಣೆ ಏನಕ್ಕೆ ಇದಕ್ಕೆ ಅದರಲ್ಲೇ ಅದನ್ನ ಮುಗಿಸ್ಬಿಡೋಣ ಅಂತಂತ ಆ ಈರುಳ್ಳಿನೂ ಕೂಡ ಇದಕ್ಕೆ ಹಾಕ್ಕೊಂಡೆ. ಹಾಕಿ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಬೇಯಿಸಿಟ್ಕೊಂಡಿರೋ ಅಂತಹ ಕಾಳು ಹಾಗೆ ತೆಂಗಿನಕಾಯಿ ತುರಿ, ಒಂದು ಹೋಳು ಫುಲ್ ತೆಂಗಿನಕಾಯಿ ತುರಿ. ಎಸ್ಪೆಷಲಿ ನನಗೇನಪ್ಪ ಅಂದರೆ ನಮ್ಮದು ಹಳ್ಳಿ ಮನೆ ಆಗಿರೋದ್ರಿಂದ ನೀವು ಅನ್ಕೋಬೋದು ಇದೇನಪ್ಪ ಇವರು ಇಷ್ಟೊಂದು ತೆಂಗಿನಕಾಯಿ ಯೂಸ್ ಮಾಡ್ತಾರೆ ಅಂತ. ಹಳ್ಳಿ ಮನೆ ಆಗಿರೋದ್ರಿಂದ ತೆಂಗಿನ ಗಿಡಗಳಿಗೇನು ಸಮಸ್ಯೆ ಇಲ್ಲ, ಹಾಗಾಗಿ ತೆಂಗಿನಕಾಯಿ ತುರಿ ಹಸಿ ಫ್ರೆಶ್ ತೆಂಗಿನಕಾಯಿ ತುರಿನೇ ಇರುತ್ತೆ. ಹಾಗಾಗಿ ತೆಂಗಿನಕಾಯಿ ತುರಿ ನನಗಂತೂ ತುಂಬ ಇಷ್ಟ. ಕಾಯಿ ತುರಿ ಎಲ್ಲ ಕಾಳು ಕಾಳಲ್ಲಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಅಂತಂತ ಜಾಸ್ತಿ ಆ್ಯಡ್ ಮಾಡ್ಕೊತೀನಿ ಸ್ನೇಹಿತರೆ. ದಯವಿಟ್ಟು ಏನು ಅಂದ್ಕೋಬೇಡಿ ಇಷ್ಟೊಂದು ತೆಂಗಿನಕಾಯಿ ಹಾಕ್ತಾ ಇದ್ದಾರೆ ಅಂತ. ನಮ್ಮದೇ ತೋಟ ಇರೋದ್ರಿಂದ, ನಮ್ಮದು ಹಳ್ಳಿ ಮನೆ ಪರಿಸರ ಆಗಿರೋದ್ರಿಂದ ಹಳ್ಳಿ ಮನೇಲಿ ಯಾವುದೇ ಮನೇಲಾದರೂ ಕೂಡ ತೆಂಗಿನಕಾಯಿ ಹಸಿ ಫ್ರೆಶ್ ತೆಂಗಿನಕಾಯಿ ತುರಿ ಅದು ಕಂಪಲ್ಸರಿ ಆ್ಯಂಡ್ ಕಾಮನ್ ಆಗಿರುತ್ತೆ.
ಅದಾದ ನಂತರ ತೆಂಗಿನಕಾಯಿ ಒಂದು ಸ್ವಲ್ಪ ಬೇಸಿಗೆ ಆಗಿರೋದ್ರಿಂದ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಯಾಕೆಂದರೆ ಮಧ್ಯಾಹ್ನ ಏನಾದರೂ ಕಾಲು ಏನಾದರೂ ಉಳ್ಕೊಂಡ್ರೆ ಅದು ಹಾಳಾಗಬಾರ್ದು ಅಂತ ಕಾಳನ್ನು ಕೂಡ ಮಿಕ್ಸ್ ಮಾಡಿಕೊಂಡೆ. ಒಂದು ಸ್ವಲ್ಪ ಉಪ್ಪು ಕಡಿಮೆ ಅಂತ ಅನ್ನಿಸ್ತು, ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾಯಿದ್ದೀನಿ. ಇದಾದ ನಂತರ ನಮ್ಮ ಮನೆಯವರಿಗೆ ಕಾಳು, ಅದು ಯಾವುದೇ ಕಾಳಾಗಲಿ, ಕಾಳು ಅಂತಂದರೆ ತುಂಬ ಅಂದರೆ ತುಂಬ ಇಷ್ಟ. ಅದು ಬಸ್ಸಾರಿನ ಕಾಳು ಅಂತಂದರೆ ಅವ್ರು ಫಸ್ಟು ಒಂದು ರೌಂಡ್ ಎಲ್ಲ ಫುಲ್ ತಿಂದಾದಮೇಲೆ ಊಟಕ್ಕಿಂತ ಮುಂಚೆಯೇ ಇನ್ನು ಮಾಡ್ತಿರುವಾಗಲೇ ತೊಗೊಂಡ್ಬಿಡ್ತಾರೆ ತಿನ್ನೋದಕ್ಕೆ. ಅವ್ರಿಗೆ ತುಂಬ ಅಂದರೆ ತುಂಬ ಫೇವ್ರೇಟ್ ಅಂತಲೇ ಅನ್ಕೋಬೋದು. ಅದು ಯಾವುದೇ ಬಸ್ಸಾರಾಗಿರ್ಬೋದು, ಸೊಪ್ಪಿನ ಬಸ್ಸಾರು, ಕಾಳಿಂದು, ಎನಿ ಒನ್ ಯಾವುದೇ ಬಸ್ಸಾರಾದರೂ ಕೂಡ ಅವ್ರು ಫಸ್ಟ್ ತಿನ್ನೋದೇ ಕಾಳು. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಕಾಳನ್ನೇ <laughs> ಮಾಡ್ತೀನಿ ನಾನು. ನೀವು ನೋಡ್ಬೋದು ಬಸ್ಸಾರು, ನುಗ್ಗೆ ಸೊಪ್ಪಿನ ಬಸ್ಸಾರು. Then ಈ ಕಡೆ ಅನ್ನ, ನೆಕ್ಸ್ಟ್ ಮುದ್ದೆ, ಬಿಸಿ ಬಿಸಿ ಮುದ್ದೆ. ಇನ್ನೂ ಬಂದಿಲ್ಲ ಸ್ನೇಹಿತರೆ ಯಾರೂ ಊಟಕ್ಕೆ, ಇನ್ನು 9:15. ನಾನು ಅಷ್ಟೊತ್ತಿಗೆ ಶುಕ್ರವಾರ ಎಲ್ಲ ಕ್ಲೀನ್ ಮಾಡ್ಕೊಳೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಬೇಗ ಬೇಗ ಮಾಡಿಟ್ಬಿಟ್ಟು. ಇದು ನುಗ್ಗೆ ಸೊಪ್ಪಿನ ಕಾಳು. ಇದಾಗಿತ್ತು ಇವತ್ತಿನ recipe. Thank you, thank you so much.